ಒಂದು ಹಣದ ಒತ್ತಾಯ ಮಾಡುವುದರ ಜೊತೆಗೆ ಅತ್ಯಂತ ಹೀನಾಯವಾಗಿ ತಿಳಿದು ಸಹ ಅಸಭ್ಯ ರೀತಿಯಿಂದ ಅಶ್ಲೀಲ ರೀತಿಯಿಂದ ಆ ಆಡಿಯೋದಲ್ಲಿ ವಾರ್ತೆ ಮಾಡಿದ್ದಾರೆ ಅಂತ ತಿಳಿದ ಬೇಗ ಅವ್ರನ್ನ ಬಂಧಿಸಿದ್ದಾರೆ ಅವರು ಆಂಧ್ರ ಕೆಲವು ಅವರು ಪರಾರ ಹಾಕೋ ಸಂದರ್ಭದಲ್ಲಿ ಬಂಧಿಸಿದ್ದಾರೆ ತನಿಖೆ ಆಗ್ತದೆ ಯಾಕಂದರೆ ತನಿಖೆಯಾಗಿ ಅದು ಸತ್ಯಾಸತ್ಯತೆಯನ್ನು ತೆಗೆದುಕೊಂಡು ಉಗ್ರವಾದಂಥ ಕ್ರಮ ನಾವು ಕೈ ಕೊಡ್ತೀವಿ ಯಾಕೆಂದ್ರಲ್ಲಿ ಭಾಳ ಜಾತಿನಿಂದಲೂ ಬರ್ತದೆ ಹೆಣ್ಣುಮಕ್ಕಳು ವಿಷಯದಲ್ಲಿ ಕೂಡ ಏನೋ ಸತ್ಯಾಸತ್ಯತೆ ಬರ್ತಿರಾಕ ನಾನು ನೋಡಿಲ್ಲ ಅನ್ನೋ ಆ ದೆ ತಿಳ್ಕೊಂಡಿದ್ದೀನಿ ಹೀಗಾಗಿ ಅದೇನೇ ಗೆಲುವು ಸತ್ಯ ಆಗಿದ್ದರೆ ಇಂಥವ್ರಿಗೆ ಶಮಕ್ಕೆ ಆರ ಹಲಾರು ಜನಪ್ರತಿನಿಧಿಯಾಗಿ ಇಂಥ ಕೆಲಸ ಮಾಡ್ತಿದ್ದಾರೆ ಸರ್ ಅವರ ಯಾವ ರೀತಿ ಬಂಧನ ಆಗಿದೆ ಚನ್ನಾರೆಡ್ಡಿ ಅವರ ಬಂಧನ ವಿಳಂಬ ಆಗ್ತಾ ಇದೆ ಅಂತೇಳಿ ದಲಿತ ಸಂಘಟನೆ ಆರೋಪ ಒಂದು ಕೊಂದು ಟ್ಯಾಗ್ ಹಾಕಬೇಕು ಹೋಗೋದು ಚನ್ನಾರೆಡ್ಡಿ ಅವಾಗ ಯಾವಾಗ ಚನ್ನಾರೆಡ್ಡಿ ಅವ್ರಿಗೆ ಒಂದು ಪಾತ್ರ ಇಲ್ಲ ಸರ್ ಸಾಕ್ಷಿ ಸಮೇತ ಯತ್ನಾಳ್ ರಾಹುಲ್ ಗಾಂಧಿ ಅವರ ಬಗ್ಗೆ ಒಂದು ನೋಡಿ ಯತ್ನಾಳ್ ಅವರಿಗೆ ಸ್ವಲ್ಪ ಮೇಲೆ ಆಲಿಗೆ ಮೇಲೆ ಇರ್ತಾ ಇರ್ಬೋದು ಎಲ್ಲದಕ್ಕೂ ಒಂದು ಮಿತಿ ಇದೆ ಎಲ್ಲದಕ್ಕೂ ಒಂದು ಮಿತಿ ಇದೆ ಈ ರೀತಿ ಅಸಭ್ಯ ರೀತಿಯಿಂದ ಯಾರಿಗೂ ತಾಯಿ ತಂದೆಯ ಬಗ್ಗೆ ಯಾರಿಗೆ ಹುಟ್ಟಿದ್ದಾರೆ ಅಂತ ಉಂಥವು ಮಾತಾಡುವಂಥದ್ದು ಬದು ಶೋಭೆ ತರುವಂಥ ಕೆಲಸ ಅಲ್ಲ ಇದು ಯತ್ನಾಳದನ ಇಲ್ಲಿಗೆ ನಿಲ್ಲಿಸಬೇಕಿರೋದು ಈ ರೀತಿ ಮಾತಾಡುವಂಥದ್ದು ಸರಿಯಲ್ಲ ವೈಯಕ್ತಿಕವಾಗಿ ಇವತ್ತು ಸಹ ಮಾತಾಡುವಂಥದ್ದು ಇದು ನಮ್ಮ ಸಂಸ್ಕೃತಿ ಅಲ್ಲ ವಿಜಯಪುರ ಜಿಲ್ಲೆಯ ಸಂಸ್ಕೃತಿ ಅಲ್ಲ ಯತ್ನಾಳ್ವರ ಅವರು ಮನೆ ತಂದ್ರು ಕೂಡ ಇದು ಸಂಸ್ಕೃತಿ ಅಲ್ಲ ಮತ್ತು ಇದನ್ನು ನಾವು ಭಾಳ ಗಂಭೀರವಾಗಿ ಪಕ್ಷ ನಾವು ತೊಗೊಂಡಿದ್ವಿ ಇದ್ರ ಬಗ್ಗೆ ನಾವು ಏನು ಕ್ರಮ ಕೈಗೊಳ್ಬೇಕು ಕಾನೂನು ಕ್ರಮ ಕೊಡ್ಬೇಕು ಕಾನೂನು ಕ್ರಮ ಕೈ ಕೊಡ್ತೇವೆ